Hello friends, welcome back to my channel. ನಾನು ಆಶಾ. ಇವತ್ತು ನಾನು ನಿಮಗೆ ಈ ಥರ ರೆಡಿಮೇಡ್ ಕುಚ್ಚು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನೀವು ಫಸ್ಟ್ ನೋಡ್ಬೋದು. ಬನ್ನಿ ನೋಡೋಣ ಈ ಕುಚ್ಚು ಹಾಕೋದು ಹೇಗೆ ಅಂತ. ಈ ಕುಚ್ಚು ಹಾಕೋಕ್ಕೆ ನಾನು ಈ ಥರ ರಿಂಗ್ ಬೀಡ್ಸ್ ತೊಗೊಂಡಿದ್ದೀನಿ, ಮತ್ತು ಈ ಥರ ಮಣಿ ತೊಗೊಂಡಿದ್ದೀನಿ, ಹಾಗೆ ಈ ಥರ ಆರೆಳೆ ದಾರ ಮಾಡಿಟ್ಕೊಂಡಿದ್ದೀನಿ. ಇದು ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಮತ್ತು ಝರಿ ಥ್ರೆಡ್ಡು ಮತ್ತು ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ zero point seven five M M ಇರೋ ಕ್ರೋಶೆ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಈ ರಿಂಗ್ಗೆ ಇಲ್ಲಿ ಹೋಲ್ ಇರುತ್ತೆ, ಅದ್ರೊಳಗಡೆ ಕ್ರೋಶೆನ ಈ ಥರ ಹಾಕೊಂಡು ಈ ಥರ ದಾರ ಎಳ್ಕೋಬೇಕು. ಈ ಥರ ದಾರ ಹಿಂಗೆ ಎಳ್ಕೊಂಡ್ಮೇಲೆ ಈ ರಿಂಗ್ ಸುತ್ತಾನು ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗ್ಬೇಕು. ಇದೇ ಥರ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ. ನೋಡಿ, ಇಲ್ಲಿವರೆಗೂ ಇದೇ ಥರ ಸಿಂಗಲ್ ಕ್ರೋಶೆ ಹಾಕಿ. ನೋಡಿ, ಈಗ ಇದಿಷ್ಟು ಕಂಪ್ಲೀಟ್ ಆಗಿದೆ. ನಾನೀಗ ಈ ಥರ ದಾರನ ಪುಲ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೋತೀನಿ.
ಆಮೇಲೆ ಈ ಥರ ಗ್ಲೂ ಹಾಕಿ ಅಂಟಿಸ್ಕೋಬೇಕು. ಆಮೇಲೆ ಈ ಥರ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ. ನೋಡಿ, ಈ ಥರ ಕಾಣುತ್ತೆ. ಈಗ ನಾನು ನೆಕ್ಸ್ಟ್ ಸ್ಟೆಪ್ಗೆ ಬೇರೆ ಈ ಥರ ಈ ಬ್ಲೂ ಹಾಕ್ತಾ ಇದ್ದೀನಿ. ಮೊದಲು ಈ ಥರ ತುದಿಗೆ ನಾಟ್ ಹಾಕಿಟ್ಕೊಳ್ಳಿ. ನಾನಿಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಚೈನ್ ಇರುತ್ತಲ್ವ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಈಗ ಹಾಕ್ಕೊಂಡ್ಮೇಲೆ ಎರಡು ಚೈನ್ ಹಾಕ್ಕೊಳ್ಳಿ, ಮೂರು ಚೈನೇ ಹಾಕ್ಕೊಳ್ಳಿ, ಯಾಕಂದರೆ ಈ ಕಡೆ ನೆಕ್ಸ್ಟಿಂದ ಡಬಲ್ ಕ್ರೋಶೆ ಹಾಕಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟ್ ಒಂದಿಂದ ಈ ಥರ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಇದೇ ಥರನೇ ಇಲ್ಲಿವರೆಗೂ ಡಬಲ್ ಕ್ರೋಶೆ ಹಾಕ್ತಾ ಹೋಗಿ. ನೋಡಿ, ಈ ಥರ ಡಬಲ್ ಕ್ರೋಶೆ ಹಾಕೋದೆಲ್ಲ ಆಗಿದೆ. ಈಗ ಈ ಥರ ಪುಲ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ಗ್ಲೂ ಹಾಕಿ ಅಂಟಿಸಿ ಮತ್ತೆ ಏನು ಎಕ್ಸ್ಟ್ರಾ ಇರುತ್ತಲ್ಲ ಆ ಥ್ರೆಡ್ನು ಕಟ್ ಮಾಡ್ಕೊಳ್ಳಿ. ಇದನ್ನ ಈ ಥರ ಬ್ಯಾಕ್ ಸೈಡ್ ಅಂಟಿಸೋದ್ರಿಂದ ಕಾಣಿಸಲ್ಲ.
ನೋಡಿ, ಈಗ ಇದು ಈ ಥರ ಆಯಿತು. ನಾನು ನೆಕ್ಸ್ಟ್ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ನಾನು ನೆಕ್ಸ್ಟ್ ಸ್ಟೆಪ್ಗೆ ಈ ಥರ ಮಣಿ ಇದ್ರ ಸುತ್ತನೂ ಹಾಕ್ತೀನಿ. ಅದಕ್ಕೆ ಮೊದಲು ಈ ಥರ ಸೂಜಿ ದಾರ ತಗೋಬೇಕು. ತುದಿಲೊಂದು ನಾಟ್ ಹಾಕೊಂಡಿದ್ದೀನಿ. ಈ ಥರ ಇಲ್ಲಿಂದ ಶುರು ಮಾಡಬೇಕು. ಈಗ ಒಂದು ಮೂರು ಮಣಿ ಹಾಕೋಬೇಕಿದ್ರಲ್ಲಿ, ಒಂದು ಎರಡು, ಈಗ ಮೂರು ಮಣಿ ಹಾಕೊಳೋದಾಯಿತು. ಹಾಕೋದಾದ್ಮೇಲೆ ಪಕ್ಕದ್ರಲ್ಲಿ ಈ ಥರ ಹಿಂಗೆ ಹಾಕ್ಕೊಂಡು ಆಮೇಲೆ ಇದು ಮಣಿ ಲಾಸ್ಟ್ ಮೂರನೇ ಮಣಿ ಇರುತ್ತಲ್ಲ, ಅದ್ರೊಳಗಡೆಯಿಂದ ಮತ್ತೆ ಈ ಥರ ಹಾಕೋಬೇಕು. ಈ ಥರ ಹಾಕಿ ಹಿಂಗೆ ಎಳಿಬೇಕು. ಈ ಥರ ಆದಮೇಲೆ ಮತ್ತೆ ಎರಡು ಮಣಿ ಹಾಕೋಬೇಕು. ಮತ್ತೇನೂ ಅಷ್ಟೇ ಒಂದು ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಕೊಂಡು ಈ ಥರ ಹಾಕಬೇಕು. ಆಮೇಲೆ ಮತ್ತೆ ಅದೇ ಥರ ಲಾಸ್ಟಲ್ಲಿ ಇರುತ್ತಲ್ಲ ಆ ಮನೆಯೊಳಗೆ ಈ ಥರ ತಗೊಂಡು ಮತ್ತೆ ಈಗ ಎರಡು ಮಣಿ ಹಾಕೋಬೇಕು.
ಮತ್ತೆ ಸೇಮ್ ಅದೇ ಥರನೇ ಈ ಕಡೆ ಸ್ವಲ್ಪ ಹತ್ತಿರಕ್ಕೆ ಚುಚ್ಕೊಂಡು ಮತ್ತೆ ಈ ಕೊನೆ ಮನೆಯೊಳಗಿಂದ ಈ ಥರ ಹಾಕಬೇಕು. ನೋಡಿ, ಈ ಥರ ಕಾಣುತ್ತೆ. ಕಂಪ್ಲೀಟ್ ಒಂದು ರೌಂಡ್ ಆಗೋವರೆಗೂ ಇದೇ ಸ್ಟೆಪ್ನ ಫಾಲೋ ಮಾಡಿ. ನೋಡಿ, ಈಗ ಇದು ಈ ಥರ ಕಂಪ್ಲೀಟ್ ಆಗಿದೆ. ಅದಾದಮೇಲೆ ಈ ಥರ ಹಿಂಗೆ ಟರ್ನ್ ಮಾಡಿಕೊಂಡು ಒಂದು ಎರಡು ಮೂರು ನಾಟ್ ಹಾಕೊಳ್ಳಿ. ಆಮೇಲೆ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ. ನೋಡಿ, ಈ ಥರ ಕಾಣುತ್ತೆ. ಈಗ ನಾವು ಇದಕ್ಕೆ ಕುಚ್ಚಾಕೋಣ. ಈ ಥರ ಝರಿ ಥ್ರೆಡ್ ತೊಗೊಂಡಿದ್ದೀನಿ. ಆಮೇಲೆ ಈ ಥರ ಕುಚ್ಚು ಹಾಕ್ ಹಾಕ್ ಹಾಕ್ತಾ ಇದ್ದೀನಿ. ಈ ಥರ ಹಿಂಗೆ ಉಲ್ಟಾ ತಿರುಗಿಸ್ಕೊಂಡು ಆಮೇಲೆ ಈ ಥರ ಝರಿ ಥ್ರೆಡ್ಡಿಂದ ಟೈ ಮಾಡಿ. ಈ ನಾಟು ಹಿಂದ್ಗಡೆ ಬರುತ್ತೆ, ಏನು ಕಾಣಲ್ಲ. ಆಮೇಲೆ ನೀವು ಮೊದಲಿಗೆ ಹಾಕಿರ್ತೀರಲ್ಲ ಆ ಆ ಕುಚ್ಚದೆ ರೆಫರೆನ್ಸ್ ಇಟ್ಕೊಂಡು ಎಷ್ಟು ಉದ್ದ ಬೇಕು ನೋಡಿಕೊಂಡು ಎಕ್ಸ್ಟ್ರಾನ ಕಟ್ ಮಾಡ್ಕೊಂಬಿಡಿ.
ನೋಡಿ, ಈ ಥರ ಕಾಣುತ್ತೆ. ಈಗ ಇದನ್ನ ಬಟ್ಟೆಗೆ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ನಾನು ಈ ಥರ ಲೇಸ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಈ ಥರ ಹಿಂಗೆ ಇಟ್ಕೋಬೇಕು. ಆಮೇಲೆ ಸೂಜಿ ಸೂಜಿ ತಗೊಂಡು ಈ ಥರ ಹೊಲಿತಾ ಹೋಗಿ. ಇದೇ ಕಲರ್ ದಾರ ತಗೊಂಡಿರೋದ್ರಿಂದ ಹಿಂಗೆ ಹೊಲಿತಾ ಹೋಗಿ, ಏನೂ ಕಾಣಲ್ಲ. ಇದು ಜಾಸ್ತಿ ಉದ್ದ ತಗೊಂಡ್ರೆ ಈ ಥರ ಗಂಟಾಗ್ಬಿಡುತ್ತೆ. ಇದೇ ಥರ ಸುತ್ತ ಹೊಲಿತಾ ಹೋಗಿ. ನೋಡಿ, ಈಗ ಒಂದು ರೌಂಡ್ ಹೊಲಿಯೋದಾಗಿದೆ. ಬಟ್ ಈ ಥರ ಹಿಂಗೆ ಮಣಿ ಮೇಲೆದ್ದಂಗೆ ಕಾಣುತ್ತೆ. ಸೊ ನಾನು ಅದಕ್ಕೆ ಮಣಿನೂ ಒಂದ್ಸಲ ಹಿಂಗೆ ಸೇರಿಸಿ ಹೊಲ್ದ್ಬಿಡ್ತೀನಿ. ಈ ಥರ ಒಂದು ಬಿಟ್ಟು ಒಂದು ಮಣಿನೂ ಸೇರಿಸಿ ಹೊಲ್ದ್ಬಿಡಿ, ಆವಾಗ ಏನು ಮಾಡಿದರೂ ಕಿತ್ತೋಗಲ್ಲ. ಹೊಲಿಯೋದೆಲ್ಲ ಆದಮೇಲೆ ಈ ಥರ ಹಿಂಗೆ ಉಲ್ಟಾ ತಿರ್ಗಿಸ್ಕೊಂಡು ನಾಟ್ ಹಾಕ್ಕೊಳ್ಳಿ. ಈ ಥರ ನಾಟ್ ಹಾಕ್ಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ. ನೋಡಿ, ಈ ಥರ ಕಾಣುತ್ತೆ. ನಿಮಗೆ ನೆಕ್ಸ್ಟ್ ಒನ್ನು ನಿಮ್ಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ಅಷ್ಟು ಡಿಸ್ಟೆನ್ಸ್ ನೋಡಿಕೊಂಡು ಈ ಥರ ಹಾಕೋಬೇಕು.
ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ಕುಚ್ಚು ಈ ಥರ ಕಾಣುತ್ತೆ. ನಿಮಗೆ ಈ ಕುಚ್ಚು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.